Welcome to Daily Facts Kannada. ಪ್ರಶ್ನೆ 1: ಪ್ರಪಂಚದಲ್ಲಿ ಅತಿ ದೊಡ್ಡ ಸೇನೆಯನ್ನು ಹೊಂದಿರುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್: ಚೀನಾ, ಭಾರತ, ಆಸ್ಟ್ರೇಲಿಯಾ, ಅಮೆರಿಕ. ಸರಿಯಾದ ಉತ್ತರ ಅಮೆರಿಕ. ಪ್ರಶ್ನೆ 2: 360 ಡಿಗ್ರಿ ಕುತ್ತಿಗೆಯನ್ನು ತಿರುಗಿಸಬಲ್ಲ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್: ಗೂಬೆ, ಪಾರಿವಾಳ, ಹಮ್ಮಿಂಗ್ ಬರ್ಡ್, ಕಿಂಗ್ ಫಿಶರ್. ಸರಿಯಾದ ಉತ್ತರ ಗೂಬೆ. ಪ್ರಶ್ನೆ 3: ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ಸ್: ನೀಲಿ, ಕೆಂಪು, ಹಳದಿ, ಕೇಸರಿ. ಸರಿಯಾದ ಉತ್ತರ ಕೇಸರಿ. ಪ್ರಶ್ನೆ 4: 1 ಕೋಟಿಗೆ ಎಷ್ಟು ಸೊನ್ನೆ ಇರುತ್ತವೆ? ನಿಮ್ಮ ಆಪ್ಷನ್ಸ್: 7, 8, 9, 10. ಸರಿಯಾದ ಉತ್ತರ 7. ಪ್ರಶ್ನೆ 5: ಯಾವ ದೇಶವನ್ನು ಆಸೀಸ್ ಎನ್ನುತ್ತಾರೆ? ನಿಮ್ಮ ಆಪ್ಷನ್ಸ್: ಆಸ್ಟ್ರಿಯಾ, ಆಸ್ಟ್ರೇಲಿಯಾ, ಅಮೇರಿಕಾ, ಅಫ್ಘಾನಿಸ್ತಾನ್. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ 6: 240 ನಿಮಿಷ ಎಂದರೆ ಎಷ್ಟು ಗಂಟೆಗಳಿರುತ್ತವೆ? ನಿಮ್ಮ ಆಪ್ಷನ್ಸ್: 3, 4, 5, 6. ಸರಿಯಾದ ಉತ್ತರ 4. ಪ್ರಶ್ನೆ 7: ಈ ಚಿತ್ರದಲ್ಲಿ ಕಾಣುವ ಫ್ಲ್ಯಾಗ್ ಯಾವ ದೇಶದ್ದು? ಆಪ್ಷನ್ಸ್: ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಸೌದಿ ಅರೇಬಿಯಾ, ಬಾಂಗ್ಲಾದೇಶ್. ಸರಿಯಾದ ಉತ್ತರ ಸೌದಿ ಅರೇಬಿಯಾ. ಪ್ರಶ್ನೆ 8: ರಕ್ತದಾನ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್: ಅಕ್ಟೋಬರ್ 1, ಡಿಸೆಂಬರ್ 2, ಸೆಪ್ಟೆಂಬರ್ 1, ನವೆಂಬರ್ 1. ಸರಿಯಾದ ಉತ್ತರ ಅಕ್ಟೋಬರ್ 1. ಪ್ರಶ್ನೆ 9: ಸೈಕಲ್ ಕಂಡುಹಿಡಿದ ದೇಶ ಯಾವುದು? ನಿಮ್ಮ ಆಪ್ಷನ್ಸ್: ಚೀನಾ, ಭಾರತ, ಜಪಾನ್, ಜರ್ಮನಿ. ಸರಿಯಾದ ಉತ್ತರ ಜರ್ಮನಿ. ಪ್ರಶ್ನೆ 10: ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಹುಟ್ಟುತ್ತಾನೆ? ನಿಮ್ಮ ಆಪ್ಷನ್ಸ್: ಹರಿಯಾಣ, ಮಧ್ಯಪ್ರದೇಶ್, ಕೇರಳ, ಅರುಣಾಚಲ್ ಪ್ರದೇಶ್.
ಸರಿಯಾದ ಉತ್ತರ ಅರುಣಾಚಲ್ ಪ್ರದೇಶ್.